Hi all, welcome back to my YouTube channel. Nagu nii yellarigu sigu ಅಂತ ಹೇಳ್ತಾ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ಯಾಟರ್ಡೆ, ಅಂದರೆ ನಿನ್ನೆ ಸ್ಯಾಟರ್ಡೆ ಆಗಿರೋದ್ರಿಂದ ಮನೆಯಲ್ಲಿ ಮಕ್ಕಳು ಇದ್ದರು. ಮಕ್ಕಳು ಮಮ್ಮಿ ಏನಾದರೂ ಸ್ಪೆಷಲಾಗಿ ಸ್ವೀಟಾಗಿ ಏನಾದರೂ ತಿನ್ನಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ಅವ್ರಿಗೆ caramel pudding ಅಂದರೆ ತುಂಬಾ ಇಷ್ಟ. ಇನ್ನು ಹೇಗಿದ್ರೂ ಮಾಡ್ತಿದ್ನಲ್ಲ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೇಗೆ ಮಾಡೋದು ಅಂತ ವಿಡಿಯೋ ಮಾಡ್ತಾ ನಿಮಗೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡೋಣ. ಫಸ್ಟಿಗೆ ಇಲ್ಲಿ ನಾನೊಂದು ಬೌಲಿಗೆ ನಿಮಗೆ ಸ್ವೀಟ್ನೆಸ್ ಎಷ್ಟು ಬೇಕು ಅಂತ ನೋಡಿಕೊಂಡು ನಾನಿಲ್ಲಿ ಏನಿಲ್ಲ ಅಂದರೂ ಒಂದು 200 ಗ್ರಾಮಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಗ್ಯಾಸ್ ಹಚ್ಕೊಂಡು ಆ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡು ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ ಕೈ ಬಿಡ್ದಂಗೆ ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಬಿಸಿ ಆಗ್ತಾ ಆಗ್ತಾ ಅದು ಮೆಲ್ಟ್ ಆಗಲಿಕ್ಕೆ ಗೊತ್ತಾಗುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು ಮೆಲ್ಟ್ ಆಗ್ತಾ ಇದೆ. ಈ ಸಕ್ಕರೆಗೆ ನೀರು ಹಾಕಿದ್ರೆ ಅದು ಪಾಕ ಆಗೋಗ್ಬಿಡುತ್ತೆ. ಸಕ್ಕರೆಗೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಹಾಗೇ ಬಿಸಿಗೆ ಅದು ಮೆಲ್ಟ್ ಆಗಬೇಕು. ಅದೇ ಕ್ಯಾರಮೆಲ್ ಅಂತ ಕೂಡ ನಾವು ಕರೆಯೋದು. ಕಾಣಿಸ್ತಿರ್ಬೋದು ಇವಾಗ ಪರ್ಫೆಕ್ಟಾಗಿ ಬಿಸಿಯಾಗಿ ಈ ರೀತಿ ಪಾಕ ಥರ ಆಗ್ತಿದೆ. ಇದು ಒಂದೆರಡು ನಿಮಿಷದಷ್ಟರಲ್ಲೆಲ್ಲ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಕಾಣಿಸ್ತಾ ಇರ್ಬೋದು ಕಲರ್ ಕೂಡ ಚೇಂಜ್ ಆಗ್ತಿದೆ. ಇನ್ನೂ ಕಲರ್ ಚೇಂಜ್ ಆಗಬೇಕು, ಇದು ಪರ್ಫೆಕ್ಟಾಗಿ ಇನ್ನೂ ಬಂದಿಲ್ಲ. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಪೂರ್ತಿ ಮೆಲ್ಟ್ ಆಗಿದೆ, ಪರ್ಫೆಕ್ಟಾಗಿ ಕೂಡ ರೆಡಿಯಾಗಿದೆ. ನೀವು ಯಾವ ಬೌಲಲ್ಲಿ ನೀವು ಕೇಕ್ ಮಾಡಬೇಕು ಅಂದ್ಕೊಂಡಿರ್ತೀರೋ ಆ ಬೌಲಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಕಾಣಿಸ್ತಿರ್ಬೋದು ಬಿಸಿ ಇರಬೇಕಾದಾಗ್ಲೇ ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಅದು ತುಂಬಾ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಆವಾಗ ನಾವು ಮತ್ತೆ ಅದನ್ನು ತೆಗಿಲಿಕ್ಕೆ ಆಗಲ್ಲ. ಸೊ ಈ ರೀತಿ ನಾನು ಬಿಸಿಯಾಗಿರಬೇಕಾದಾಗಲೇ ಬೇರೆ ಒಂದು ಪಾತ್ರೆಗೆ ಈ ರೀತಿ ಹಾಕ್ಕೊಂಡು ಆ ಪಾತ್ರೆಗೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಕಾಣಿಸ್ತಾ ಇರ್ಬೋದು ಎಷ್ಟು ಬೇಗ ಗಟ್ಟಿ ಆಗ್ತಿದೆ ಅಂತ ನಾನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾದಾಗ. ಇವಾಗ ಈ ರೀತಿ ನಾನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಾಗಿದೆ. ಇದು ತಣ್ಣಗಾಗಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ಒಂದು ಜಾರ್ ತೊಗೊಂಡು ಆ ಜಾರಿಗೆ ನಾನಿಲ್ಲಿ ಇನ್ನೂ ಒಂದು ಕಾಲು ಕಪ್ಪಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕೊಳ್ಳೋ ಹಾಗಿದ್ರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಅದು ಕೂಡ ಸಕ್ಕರೆ ಸ್ವೀಟ್ನೆಸ್ ಬರಲಿ ಅಂತ ಹೇಳ್ಬಿಟ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು 2 ಮೊಟ್ಟೆ ತೊಗೊಂಡಿದ್ದೀನಿ. ನೀವು 2 ಅಥವಾ 3 ಬ್ರೆಡ್ ಸ್ಕಿಪ್ ಮಾಡಿ ಬರೀ ಮೊಟ್ಟೆನೇ ಹಾಕ್ಕೊತೀನಿ ಅಂದರೂ ಮೊಟ್ಟೆಲೂ ಕೂಡ ಆರಾಮ್ಸೆ ಮಾಡ್ಬೋದು. ನಾನಿಲ್ಲಿ 2 ಮೊಟ್ಟೆ ತೊಗೊಂಡಿದ್ದೀನಿ. ಮತ್ತು ಬ್ರೆಡ್ ಕೂಡ ತುಂಬ ಮಿಕ್ಕಿತ್ತು. ಆ ಬ್ರೆಡ್ ಏನಾಗಿತ್ತು ಅಂದರೆ ಮಿಕ್ಕಿರೋ ಬ್ರೆಡ್ಡು ಸ್ವಲ್ಪ ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು. ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ನಾನು ಜಾರ್ಗೆ ಹಾಕ್ಕೊಂಡು 1 ಕಪ್ಪಷ್ಟು, ನಾನು ಮೆಷರ್ಮೆಂಟ್ಗೆ ಯಾವ ಕಪ್ ಬಳಸಿದ್ದೀನೋ ಅದೇ 1 ಕಪ್ಪಷ್ಟು ನಾನಿಲ್ಲಿ ಹಾಲು ತೊಗೊಂಡಿದ್ದೀನಿ. ಮತ್ತು ಒಂದು 2ರಿಂದ 3 ಏಲಕ್ಕಿ ಹಾಕ್ಕೊಳ್ಳಿ. ಇದನ್ನಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಯಾವುದೇ ರೀತಿ ಲಮ್ಸ್ ಇರಬಾರ್ದು, ಆ ರೀತಿ ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಕಾಣಿಸ್ತಾ ಇರ್ಬೋದು. ಇವಾಗ ನೋಡಿ ನಾನು ರುಬ್ಕೊ ಬಂದಾದ್ಮೇಲೆ ಯಾವ ರೀತಿ ಇದೆ ಥಿಕ್ನೆಸ್ ಅಂತ ಅಂದ್ಬಿಟ್ಟು. ಇದೇನಪ್ಪ ನೀರು ನೀರು ಥರ ಇದೆ, ಇದು ನಿಜವಾಗ್ಲೂ ಬೇಯುತ್ತಾ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಬೇಯುತ್ತೆ.
ಇವಾಗ ನೋಡಿ, ಈ ಸಕ್ಕರೆ ಪಾಕ ಕೂಡ ಕ್ಯಾರಮಲ್ ತುಂಬಾ ಗಟ್ಟಿಯಾಗಿದೆ, ಗ್ಲಾಸ್ ರೀತಿ ಆಗೋಗ್ಬಿಟ್ಟಿದೆ. ನಾನು ಈ ರೀತಿ ಮಾಡಿ ತೋರಿಸ್ತಾ ಇದ್ದೆ, ನನ್ನ ಮಕ್ಕಳು ಹಾಗೆ ಕೊಡು ಮಮ್ಮಿ ತಿನ್ಬಿಡೋಣ ಅಂತ ಹೇಳ್ತಾಯಿದ್ರು. ಸೊ ಇವಾಗ ಆ ಗಟ್ಟಿಯಾಗಿರೋದಕ್ಕೆ ನಾನು ಏನು ಜಾರಲ್ಲಿ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಿಕ್ಸ್ನ ನಾನು ಅದಕ್ಕೆ ಹಾಕ್ಕೊಂಡು ಸೆಟ್ ಆಗಲಿಕ್ಕೆ ಬಿಡ್ತಾಯಿದ್ದೀನಿ. ಕಾಣಿಸ್ತಾ ಇರ್ಬೋದು, ಒಂದು 2 ಮಿನಿಟ್ಸ್ ಸೆಟ್ ಆಗಲಿಕ್ಕೆ ಬಿಡೋಣ. ಅದಾದ ನಂತರ ಅದು ಸೆಟ್ ಆಗೋಷ್ಟರಲ್ಲಿ ನಾವು ಗ್ಯಾಸ್ ಹಚ್ಚಿ ಇಡ್ಲಿ ಪಾತ್ರೆನೋ ಅಥವಾ ಯಾವುದಾದ್ರೂ ಅಗಲ ಆಗಿರೋವಂಥ ಪಾತ್ರೆಗೆ ನಾವು ಇಡ್ಲಿ ಹೇಗೆ ನೀರು ಹಾಕಿ ಸ್ಟೀಮ್ ಬಿಸಿ ಮಾಡ್ತೀವೋ ನೀರು ಹಾಕಿ ಅದೇ ರೀತಿ ಒಂದು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಯಾವುದಾದ್ರೂ ಒಂದು ಕೆಳಗಡೆ ಈ ರೀತಿ ಒಂದು ಬೇಸ್ ಅಂದರೆ ಇಟ್ಕೊಳ್ಳೋಕ್ಕಂತ ಒಂದು ಏನಾದರೂ ಒಂದು ಪ್ಲೇಟ್ ಆಗಿರ್ಬೋದು ಅಥವಾ ಒಂದು ಗ್ಲಾಸ್ ಮೇಲೆ ಅಥವಾ ಒಂದು ಬೌಲ್ ಮೇಲೆ ಈ ರೀತಿ ಕೇಕ್ ಏನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಆ ಮಿಕ್ಸ್ನ ಅದ್ರ ಮೇಲೆ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಕೊಂಡು ಇಡ್ಲಿ ಪಾತ್ರೆ ಮುಚ್ಚಳನ ಮುಚ್ಕೊಂಡು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಸ್ಟೀಮ್ ಮಾಡ್ಕೊಳ್ಳೋಣ. 5ರಿಂದ 10 ನಿಮಿಷ ಆದಮೇಲೆ ನಿಮಗೆ ಕಾಣಿಸ್ತಿದೆ ನೋಡಿ. ಇವಾಗ ನಾನು ಪ್ಲೇಟ್ನ ಓಪನ್ ಮಾಡ್ತೀನಿ, ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಪರ್ಫೆಕ್ಟಾಗಿ ಕೂಡ ಬೆಂದಿದೆ ಮತ್ತು ಪರ್ಫೆಕ್ಟಾಗಿ ಕೂಡ ಬಂದಿದೆ. ನಿಮಗೆ ಒಂದು ಸ್ಪೂನ್ ಸಹಾಯದಿಂದ ಹೇಗೆ ಬೆಂದಿದೆ ಅಂತ ತೋರಿಸ್ತೀನಿ. ಈ ರೀತಿ ನಾವು ಚುಚ್ಚು ನೋಡಿದಾಗ ಸ್ಪೂನಿಗೆ ಅಂಟ್ಕೋಬಾರ್ದು, ಅಂಟುತ್ತಿದ್ದರೆ ಅದಿನ್ನೂ ನಮಗೆ ನೀಟಾಗಿ ಬೆಂದಿಲ್ಲ ಅಂತ ಹೇಳಿ, ಅಂಟಿಲ್ಲ ಅಂತಂದರೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಅದನ್ನು ಒಂದು 5ರಿಂದ 10 ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡೋಣ. ತಣ್ಣಗಾದ ನಂತರ ಯಾವುದಾದ್ರೂ ಒಂದು ಸ್ಪೂನು ಅಥವಾ ಒಂದು ಚಾಕು ಸಹಾಯದಿಂದ ಈ ರೀತಿ ಸುತ್ತಲೂ ಕೂಡ ಅದು ಬಿಡಿಸ್ಕೋಬೇಕಾಗುತ್ತೆ. ಕಾಣಿಸ್ತಿರ್ಬೋದು. ಈ ರೀತಿ ನಿಧಾನಕ್ಕೆ ಬಿಡಿಸ್ಕೊಳ್ಳೋಣ. ಇದು ತುಂಬ ಸಾಫ್ಟಾಗಿರೋದ್ರಿಂದ ಬೇಗನೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ನಿಧಾನಕ್ಕೆ ಬಿಡಿಸ್ಕೊಂಡು ಈ ರೀತಿ ಒಂದು ಪ್ಲೇಟಿಗೆ ಪಲ್ಟಾಯಿಸ್ಕೋಬೇಕು. ಇವಾಗ ಕಾಣಿಸ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು ಕ್ಯಾರಮಲ್ ಪಡ್ಡಿಂಗ್ ಅಂತ ಆದರೂ ಹೇಳ್ಬೋದು, ಅಥವಾ ಮೈಲ್ಡ್ ಕೇಕ್ ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದೇ. ಯಾಕೆಂತಂದರೆ ಇದರಲ್ಲಿ ಯಾವುದೇ ರೀತಿ ಕ್ರೀಮ್ ಇರಲ್ಲ, ಯಾವುದೇ ರೀತಿ ಏನು ಓವರ್ ಕೆಮಿಕಲ್ ಆಗಿರ್ಬೋದು, ಆ ರೀತಿ ಏನೂ ಇರಲ್ಲ. ಹೋಮ್ ಮೇಡ್ ಕೇಕ್ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕಾಣಿಸ್ತಾ ಇರ್ಬೋದು. ನಾನೀಗ ಸ್ಪೂನಿಂದ ಕಟ್ ಮಾಡಿದೆ, ಆ ಸ್ಟ್ರಕ್ಚರ್ ನೋಡ್ಬೋದು, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ನಾನು ಮಾಡಿರೋವಂಥ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮುಖ್ಯವಾಗಿ ಯಾರೆಲ್ಲ ವೀಡಿಯೋ ನೋಡ್ತಾ ಇರ್ತೀರೋ ಅವರು ಫಸ್ಟಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ, ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರಿಗೆಲ್ಲ thank you for watching ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.